ಚನ್ನಪಟ್ಟಣಕ್ಕೆ ಇವತ್ತು ಸಲೂನ್ ಓಪನಿಂಗ್ ಬಂದಿದ್ದೀರಾ, ಹೇಗೆ ಅನಿಸ್ತಿದೆ?
ಚನ್ನಪಟ್ಟಣಕ್ಕೆ ಬರ್ತಿರೋದು ಇದೇ ಮೊದಲನೇ ಸಾರಿ. ಸೊ ನಾನು ಸ್ಪಿನ್ಸ್ಗೆ ಮುಂಚೆ ಹೋಗಿದ್ದೆ, ಅವ್ರ ಸರ್ವಿಸ್ ತೊಗೊಂಡಿದ್ದೆ. ಅವ್ರದ್ದು ಸೀರಮ್ ಕೂಡ ನಾನು ಮುಂಚೆ ಯೂಸ್ ಮಾಡ್ತಿದ್ದೆ, ಅವ್ರ ಪ್ರಾಡಕ್ಟು. ಸೊ ನಂಗೆ ತುಂಬ ಇಷ್ಟ ಆಗಿತ್ತು. ಅದೇ ಇನ್ನೊಂದು ಫ್ರಾಂಚೈಸ್ ಓಪನ್ ಮಾಡ್ತಾ ಇದ್ದಾರೆ, ಆ ಬ್ರಾಂಚಿಗೆ ಬಂದ್ಬಿಟ್ಟು ಇನಾಗ್ರೇಟ್ ಮಾಡ್ತಿರೋದು ತುಂಬ ಖುಷಿಯಾಗಿದೆ. ಇನ್ನೊಂದೇನಂದ್ರೆ ನಾನು ಹೇರ್ ಕಟ್ ಕೂಡ ಮಾಡಿಸಿದೆ. ನನಗೆ ಹೇರ್ ಕಟ್ ಮಾಡಿಸೋದು ಯೂಶಲಿ ತುಂಬ ಇಷ್ಟ ಆಗುತ್ತೆ, ಒಂದು ನ್ಯೂ ಲುಕ್ ಕೊಡುತ್ತೆ ಒಂದು ಫೇಸ್ಗೆ, ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡುತ್ತೆ ಅಂತ. ಸೊ ಹೇರ್ ಕಟ್ ಇನ್ನೂ ಫುಲ್ ಆಗಿಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಆಗಿತ್ತು, ಅಷ್ಟು ಅಷ್ಟರಲ್ಲೇ ಮಾತಾಡ್ಸೋಕೆ ಬಂದ್ವಿ. ಸೊ ನಾನು ಯಾರ ಹತ್ರ ಹೇರ್ ಕಟ್ ಮಾಡ್ಸಿದ್ದೀನಿ ಅಂದರೆ ಅವರು ಅನುಶ್ರೀ ಅಕ್ಕವ್ರಿಗೆ ಹೇರ್ ಕಟ್ ಮಾಡ್ತಾರಂತೆ. ನಿಮ್ಗೆಲ್ರಿಗೂ ಗೊತ್ತು ನಾನು ಅಶ್ ಅನುಶ್ರೀ ಅಕ್ಕನ ಫ್ಯಾನ್ ಅಂತ. ಸೊ ಹೇಳಿದ ತಕ್ಷಣ ಹೌದು ಅನುಶ್ರೀ ಅಕ್ಕ ನೀವು ಮಾಡಿದ್ದು, ಹಂಗಂದ್ರೆ ನನಗೂ ನೀವೇ ಹೇರ್ ಕಟ್ ಮಾಡಿ ಅಂತ ಮಾಡಿಸ್ಕೊಟ್ಟೆ. ಸೊ ಅಷ್ಟು ಸ್ಪೆಷಲ್ ನ್ಯೂಸ್ ಅಂದರೆ
ಮ್ಯಾಮ್, ನಿಮ್ಮದು ಮತ್ತು ಗಿಲ್ಲಿ ಅವರ ಪೇರು ಟಿ ವಿಲಿ ತುಂಬ ಹೈಪಲ್ಲಿತ್ತು. ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಅಂದರೆ ಗಿಲ್ಲಿ ಅವ್ರ ಜೊತೆಗೆ ನಾನು ಯಾವಾಗಲೂ ಪೇರ್ ಆ ಥರ ಆಗಿಲ್ಲ. ನಾನು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ಉಜ್ವಲ್ ನನ್ನ ಜೋಡಿ ಆಗಿದ್ರು, ಮತ್ತು ಅವ್ರ ಜೋಡಿ ಬಂದ್ಬಿಟ್ಟು ಅನಿಶಾ ಅಂತ ಹುಡುಗಿ ಆಗಿದ್ರು. ಸೊ ಇವಾಗ ಡ್ರೋನ್ ಪ್ರತಾಪ್ ಅವರು ನನ್ನ ಪೇರು ಇದ್ರ ಭರ್ಜರಿ ಬ್ಯಾಚುಲರ್ಸಲ್ಲಿ. ಅದೇ ಥರ ಗಿಲ್ಲಿ ಅವ್ರಿಗೆ ಯಶಸ್ವಿನಿ ಅನ್ನೋರು ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಪೇರ್ ಆಗಿದ್ರು. ಸೊ ಇದು ಎಲ್ಲಿಂದ ಪೇರಿಗೆ ಸ್ಟಾರ್ಟ್ ಆಯಿತು ಅನ್ನೋದೊಂದು ಕನ್ಫ್ಯೂಷನ್ನು. ಒಂದು ಚಿಕ್ಕ ಸೆಗ್ಮೆಂಟ್ ಮಾಡ್ಬೇಕಾದ್ರೆ, ಕಂಟೆಂಟ್ ಮಾಡ್ಬೇಕಾದ್ರೆ ಅದೇನೋ ವರ್ಕ್ ಆಗಿಬಿಟ್ಟು ಅದು ಹಂಗೆ ಕಂಟಿನ್ಯೂ ಆಯಿತು. ಅದು ಜನಕ್ಕೂ ಹಂಗೆ ಇಷ್ಟ ಆಯಿತು. ಬಟ್ ಇವಾಗ ಅದು ನೆಗೆಟಿವ್ ಆಗಿ ತಿರುಗ್ತಾ ಇರೋದು ನನಗೂ ಸ್ವಲ್ಪ ಅದು ಗೊಂದಲ ಇದೆ, ಯಾಕೆ ಹಿಂಗೆ ಆಗ್ತಾ ಇದೆ ಅಂತ. ಸೊ ಈಗ ಜನಕ್ಕೆ ಇಂಪ್ರೆಸ್ ಮಾಡೋಕ್ಕೆ ನೆಗೆಟಿವ್ ಕಮೆಂಟ್ಸ್ ಸ್ಟಾಪ್. ಇವಾಗ ನಾನು ಆಯ್ತು ನನಗೆ ಗಿಲ್ಲಿ ಇಷ್ಟ ಅಂತ ಹೇಳಿದ್ರೆ ನೆಗೆಟಿವ್ ಕಮೆಂಟ್ಸ್ ನಾಳೆಯಿಂದ ಬರುತ್ತು, ಆಬ್ವಿಯಸ್ಲಿ ನನಗೆ ಅನ್ಸಿರೋ ಮಟ್ಟಿಗೆ ಕಮ್ಮಿ ಆಗುತ್ತೆ. ಯಾಕಂದ್ರೆ ಗಿಲ್ಲಿ ಅವ್ರ ಫ್ಯಾನ್ಸ್ ತುಂಬ ಜನ ಇದ್ದಾರೆ. ಅಂದರೆ ಅದು it's not prepared. ನಾವು ಹೋಗಿ ಹಿಂಗೆ ಮಾತಾಡಬೇಕು ಸ್ಟೇಜ್ ಮೇಲೆ ಅಂತ ಯಾವತ್ತೂ ಅನ್ಕೊಂಡಿರೋದಲ್ಲ. ಅದು ಶೂಟಿಂಗ್ ಸ್ಪಾಟಿಗೆ ಅವ್ರೇನೋ ಬರ್ತಾರೆ, ಅವತ್ತೇನೋ ಮಾತಾಡ್ತಾರೆ, ಅದು ವರ್ಕ್ ಆಗಿರುತ್ತೆ, ಆ ಥರ ಅಷ್ಟೇ ಅದು. ಸೊ ಜನಕ್ಕೆ ಇಂಪ್ರೆಸ್ ಮಾಡೋಕ್ಕೆ ಅವರು ನಂಗೆ ಇಷ್ಟ ಅಂತ ಹೇಳ್ಬಿಡ್ಬೋದು. ನಾಳೆ ಒಂದಿನ ಕೈ ಕೊಟ್ಟರೆ ಮತ್ತೆ ಅದಕ್ಕೂ ಮಾತಾಡ್ತಾರೆ. ಸೊ ನನ್ನ ಪ್ರಕಾರ ಪ್ರೀತಿ ಅನ್ನೋದು ಒಂದ್ಸರಿ ಅಷ್ಟೇ ಆಗೋದು. ಅದಕ್ಕೋಸ್ಕರ ನಾನು ಯಾರನ್ನೋ ಇಂಪ್ರೆಸ್ ಮಾಡೋದಕ್ಕೋಸ್ಕರ, ಏನೋ ಒಂದು ನೆಗೆಟಿವಿಟಿನ ಸ್ಟಾಪ್ ಮಾಡೋದಕ್ಕೋಸ್ಕರ ಆ ಥರ ಒಂದು ಸುಳ್ಳು ನಿರ್ಧಾರ ತಗೊಳ್ಳೋದು ಬೇಡ. ಆಯ್ತು ಮಾತಾಡ್ಕೊಂಡ್ಲಿ, ಮುಂದೆ ಒಂದಿನ ಗೊತ್ತಾಗುತ್ತಲ್ವಾ.
ನೀವು ನೆಗೆಟಿವ್ ಅಂತ ಹೇಳಿದ ತಕ್ಷಣ ನಿಮ್ಮ ಬಗ್ಗೆನೇ ನೀವು ಆ, ಗಿಲ್ಲಿ ಅವ್ರಿಗೆ ಕೈ ಕೊಟ್ಟು ಪ್ರತಾಪ್ ಅವ್ರ ಜೊತೆ ಇದ್ದೀರಾ ಅಂತೆಲ್ಲ ನೆಗೆಟಿವ್ ಕಮೆಂಟ್ಸ್ ಎಲ್ಲ ಬಂದಿತ್ತು.
ಟ್ರೋಲ್ ಆಗ್ತಿದೆ.
ಸೊ ಆ ಟ್ರೋಲ್ಸ್ ಎಲ್ಲ ನೀವು ಹೇಗೆ ತಗೊತಿದ್ದೀರಾ? ಆ ನೆಗೆಟಿವ್ ಕಮೆಂಟ್ಸ್ ಎಲ್ಲ ನಿಮ್ಮ ಮೇಲೆ ಎಷ್ಟು ಪ್ರಭಾವ ಬೀಳ್ತಿದೆ?
ಆ ಖಂಡಿತವಾಗ್ಲೂ ಅಂದ್ರೆ ಈ ಫೀಲ್ಡೇ ಹೊಸದಲ್ವಾ ನನಗೆ. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಮುಂಚೆ ವರ್ಕ್ ಮಾಡಿದ್ದು. ಈ ಫೀಲ್ಡ್ ಫೀಲ್ಡ್ ನನಗೂ ಆಗಲಿ ನನ್ನ ಫ್ಯಾಮಿಲಿಗಾಗ್ಲಿ ಹೊಸದು. ನನಗೆ ನಾನು ಹೆಂಗೆ ತಗೊಂತಿದ್ದೀನಿ ಅನ್ನೋದಕ್ಕೆ ನನ್ನ ಫ್ಯಾಮಿಲಿ ಅವ್ರು ಹೇಗೆ ತಗೋತಿದ್ದಾರೆ, ನಾನು ಇಲ್ಲಿಗೆ ಬಂದು ಒಳ್ಳೆ ಕೆಲಸ ಮಾಡಿದ್ನಾ ಇಲ್ಲ, ವಾಪಸ್ ಐ ಟಿಗೆ ಹೋಗ್ಬಿಡ್ಲಾ ಅಂತೆಲ್ಲ ಯೋಚನೆ ಬಂದಿದ್ದುಂಟು. ಬಟ್ ಈ ಥರ ಒಂದು ಸೆಲೆಬ್ರಿಟಿ ಲೈಫು ಒಂದು ವರ್ಷದಲ್ಲಿ ಬಯಸದೆ ಬಂದ ಭಾಗ್ಯ ನನಗೆ ಇದು. ಸೊ ಹಂಗಾಗಿ ಇರ್ಲಿ ಪರವಾಗಿಲ್ಲ, ಮುನ್ನುಗ್ಕೊಂಡು ಹೋಗೋಣ ಅಂತ ಇದ್ದೀನಿ. ಈ ನೆಗೆಟಿವ್ ಕಮೆಂಟ್ಸ್ ಬಗ್ಗೆ ನನಗೊಬ್ಳಿಗೆಲ್ಲ ಸುಮಾರಷ್ಟು ಜನಕ್ಕೆ ಬರುತ್ತೆ. ಸೊ ದೇವರಿಗೆ ಬೈತೀವಂತೆ ಒಂದೊಂದ್ಸರಿ ನಾವು, ಯಾಕಪ್ಪ ದೇವ್ರೆ ಹಿಂಗ್ ಮಾಡ್ದೆ ಅಂತ. ಸೊ ನಾನು ದೇವ್ರ ಮುಂದೆ ಎಲ್ಲ ಯಾವ ಲೆಕ್ಕ, ಬೈಯರ್ ಬೈತಾರೆ, ಆ ಪರವಾಗಿಲ್ಲ ಬಿಡಿ ಅಂತ ಸುಮ್ಮನೆ ಅಷ್ಟೇ.
Thank you.
Thank.